ರೇವಣ್ಣ ಅವರಿಗೆ ಜಾಮೀನು ಸಿಕ್ಕಂತಹ ಹಿನ್ನೆಲೆಯಲ್ಲಿ ರೇವಣ್ಣ ಅವರನ್ನ ಮೆರವಣಿಗೆಯ ಮೂಲಕ ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ಅಭಿಮಾನಿಗಳು ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸುವಂತಹ ಹಿನ್ನೆಲೆಯಲ್ಲಿ ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಈಗಾಗಲೇ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಹಾಸನದಿಂದ ಬೆಂಗಳೂರಿಗೆ ಅಭಿಮಾನಿಗಳು ಕೂಡ ಬರ್ತಾ ಇದ್ದಾರೆ. ಸೆಂಟ್ರಲ್ ಜೈಲಿನ ಮುಂದೆ ಸಾವಿರಾರು ಅಭಿಮಾನಿಗಳು ಸೇರುವಂತಹ ಸಾಧ್ಯತೆ ಕೂಡ ಇದೆ. ಬಂದೋಬಸ್ತ್ ಸಂಬಂಧವಾಗಿ ಸಭೆಯನ್ನ ಕೂಡ ನಡೆಸಿದ್ದಾರೆ ಡಿಸಿಪಿ ಸಿಕೆ ಬಾಬಾ ಅವರು. ಆಗ್ನೇಯ ವಿಭಾಗ ಡಿಸಿಪಿ ಸಿಕೆ ಬಾಬಾ ನೇತೃತ್ವದಲ್ಲಿ ಸಭೆಯನ್ನ ಕೂಡ ಮಾಡಲಾಗಿರುವಂತದ್ದು. ರೇವಣ್ಣ ಮೆರವಣಿಗೆ ಮಾಹಿತಿ ತಿಳಿದು ಅಲರ್ಟ್ ಆಗಿದ್ದಾರೆ ಪೊಲೀಸರು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದ್ದಾಗೆ ಇನ್ನು ಹಾಸನದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜೆಡಿಎಸ್ನ ಕಾರ್ಯಕರ್ತರು, ಅಭಿಮಾನಿಗಳು ಕೂಡ ಆಗಮಿಸ್ತಾ ಇರುವಂತದ್ದು. ಜೊತೆಗೆ ದೇವಸ್ಥಾನಗಳಲ್ಲೂ ಕೂಡ ಪೂಜೆಯನ್ನ ಕೂಡ ಸಲ್ಲಿಸಿದ್ದಾರೆ.
ಪ್ಲೇಕರ್ಸ್ ಈ ಕಡೆ ಬರ್ಲಿ, ಚಿಟ್ವಿ ಈ ಕಡೆ ಬಾ.
ಆಯಾ ಭಾಗಗಳಲ್ಲಿ ಈಗಾಗಲೇ ರೇವಣ್ಣ ಅವರ ಅಭಿಮಾನಿಗಳೇನಿದ್ದಾರೆ, ಈಡ್ಗಾಯಿ ಹೊಡೆಯುವಂತಹ ಮೂಲಕವಾಗಿ, ಹರಕೆಗಳನ್ನ ತೀರಿಸುವಂತಹ ಮೂಲಕವಾಗಿ HD Revanna ಅವರು ಜೈಲಿನಿಂದ ರಿಲೀಸ್ ಆಗಿ ಬರಬೇಕು, ಜಾಮೀನು ಸಿಗಬೇಕು ಅವರಿಗೆ ಅಂತ ಹೇಳಿ ಈ ರೀತಿಯಾಗಿ ತಮ್ಮ ಅಭಿಮಾನಿಗಳು, HD Revanna ಅವರ ಅಭಿಮಾನಿಗಳು ಕೂಡ ಹರಕೆಯನ್ನ ಕಟ್ಕೊಂಡಿದ್ರು. ಹರಕೆಯನ್ನ ಕೂಡ ಈಗಾಗಲೇ ತೀರಿಸ್ತಾ ಇದ್ದಾರೆ. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಜೈಲಿನಿಂದ ಅಭಿಮಾನಿಗಳು ಕೂಡ ಆಗಮಿಸುವಂತಹ ಹಿನ್ನೆಲೆಯಲ್ಲಿ ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಈಗಾಗಲೇ ಒದಗಿಸಲಾಗಿದೆ.
ಪ್ಲೇಕರ್ಸ್ ಈ ಕಡೆ ಬರ್ಲಿ, ಚಿಟ್ವಿ ಈ ಕಡೆ ಬಾ.
ನೀವು ತಗೋತೀರಾ ಸರ್? ತಗೊಳ್ಳಿ ಸರ್. ನಮ್ಮ ರೇವಣ್ಣ ಸಾಹೇಬ್ರು ರಿಲೀಸ್ ಆಗೋರೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ನಮ್ಮ ರೇವಣ್ಣ ಸಾಹೇಬ್ರು ರಿಲೀಸ್ ಆಗೋರೆ, ಸತ್ಯಕ್ಕೆ ಜಯ ಸಿಕ್ಕಿದೆ.
ಪ್ಲೇಕರ್ಸ್ ಈ ಕಡೆ ಬರ್ಲಿ, ಚಿಟ್ವಿ ಈ ಕಡೆ ಬಾ.
ನೀವು ತಗೋತೀರಾ ಸರ್? ತಗೊಳ್ಳಿ ಸರ್. ನಮ್ಮ ರೇವಣ್ಣ ಸಾಹೇಬ್ರು ರಿಲೀಸ್ ಆಗೋರೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ನಮ್ಮ ರೇವಣ್ಣ ಸಾಹೇಬ್ರು ರಿಲೀಸ್ ಆಗೋರೆ, ಸತ್ಯಕ್ಕೆ ಜಯ ಸಿಕ್ಕಿದೆ.
ಪ್ಲೇಕರ್ಸ್ ಈ ಕಡೆ ಬರ್ಲಿ, ಚಿಟ್ವಿ ಈ ಕಡೆ ಬಾ.
ಮಾಜಿ ಸಚಿವ ಹೆಚ್.ಡಿ ರೇವಣ್ಣ ಅವರಿಗೆ ಜಾಮೀನು ಸಿಗ್ತಾ ಇದ್ದಂತೆ ಬೆಂಬಲಿಗರು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಹೆಚ್.ಡಿ ರೇವಣ್ಣ ಅವರಿಗೆ ಜಾಮೀನು ಸಿಕ್ಕಿದೆ ಅಂತ ಹೇಳಿ ಸಂಭ್ರಮಿಸ್ತಾ ಇರುವಂತದ್ದು ಅಭಿಮಾನಿಗಳು. ಮೈಸೂರಿನಲ್ಲಿ ರೇವಣ್ಣ ಅಭಿಮಾನಿ ರೋಹಿತ್ ಅವರ ನೇತೃತ್ವದಲ್ಲಿ ಸಂಭ್ರಮಾಚರಣೆಯನ್ನ ಕೂಡ ಮಾಡಲಾಯಿತು. ತಾಯಿ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ರು. 101 ಏಡುಗಾಯಿ ಹರಕೆಯನ್ನ ಕೂಡ ಸಲ್ಲಿಕೆ ಮಾಡಲಾಯಿತು. ಚಾಮುಂಡಿ ಬೆಟ್ಟದ ಭಕ್ತರಿಗೆ ಸಿಹಿ ಹಂಚಿ ರೇವಣ್ಣ ಭಾವಚಿತ್ರವನ್ನ ಹಿಡಿದು ಅಭಿಮಾನಿಗಳು ಜಯಘೋಷವನ್ನ ಕೂಗಿದ್ರು.
ಏ ನಮ್ಮ ರೇವಣ್ಣ ಸಾಹೇಬ್ರು ರಿಲೀಸ್ ಆಗೋರೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ನಮ್ಮ ರೇವಣ್ಣ ಸಾಹೇಬ್ರು ರಿಲೀಸ್ ಆಗೋರೆ, ಸತ್ಯಕ್ಕೆ ಜಯ ಸಿಕ್ಕಿದೆ.
ಪ್ಲೇಕರ್ಸ್ ಈ ಕಡೆ ಬರ್ಲಿ, ಚಿಟ್ವಿ ಈ ಕಡೆ ಬಾ.